Subscribe ಮಾಡಿ Basic Tutorials for You YouTube Kannada channel. ಆನಂತರ ಪಕ್ಕದಲ್ಲಿರೋ ನೋಟಿಫಿಕೇಶನ್ ಐಕನ್ನ ಪ್ರೆಸ್ ಮಾಡಿ. ಮುಂದಿನ ಎಲ್ಲ ವೀಡಿಯೋಸು ನಿಮ್ಮ ಇಮೇಲ್ಗೆ ಬರೋ ಥರ ಮಾಡ್ಕೊಳ್ಳಿ.
ಫ್ರೆಂಡ್ಸ್, ನಮ್ಮ ಈ Basic Tutorials for YouTube Kannada ಚಾನಲಲ್ಲಿ ಕನ್ನಡದಲ್ಲಿ ಸುಮಾರಷ್ಟು ಟ್ಯುಟೋರಿಯಲ್ಸ್ ಅವೈಲೇಬಲ್ ಇದೆ. ಎಕ್ಸೆಲ್ ಇರ್ಬೋದು, Word, PowerPoint, H T M L ಮತ್ತು ತ್ರೀ ಹಂಡ್ರೆಡ್ಗೂ ಎಬೌವ್ ಟೆಕ್ನಾಲಜಿ ರಿಲೇಟೆಡ್ ವೀಡಿಯೋಸ್ ಇದೆ. ಯಾರಿಗಾದ್ರೂ ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಒಮ್ಮೆ ಹೋಗಿ ಆ ವೀಡಿಯೋಸ್ನ ವಿಸಿಟ್ ಮಾಡಿ.
ಹಾಯ್ ಫ್ರೆಂಡ್ಸ್, ಮತ್ತೆ Basic Tutorials for You YouTube Kannada ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಈ ದಿನದ ವಿಡಿಯೋ ನಾವೊಂದು ಸಣ್ಣ ಮೊಬೈಲ್ ಅಪ್ಲಿಕೇಶನ್ನ ಯೂಸ್ ಮಾಡಿ ನಮ್ಮ ಮೊಬೈಲಲ್ಲಿ ನಾವು ಅಟ್ ಎ ಟೈಮು ನಾಲ್ಕು ವೀಡಿಯೋಸ್ನ ನೋಡ್ಬೋದು. ಅಂದರೆ ಮಲ್ಟಿಪಲ್ ವೀಡಿಯೋಸ್ನ ನೀವು ಒಂದೇ ಸರಿ ಒಂದೇ ಸ್ಕ್ರೀನ್ ಮೇಲೆ ನೋಡ್ಬೋದು. ಸೊ ಭಾಳನೇ ಯೂಸ್ಫುಲ್ ಆಗೋಂಥ ಅಪ್ಲಿಕೇಶನ್ನು ಇದು. ಎಲ್ಲೆಲ್ಲಿ ಯೂಸ್ ಆಗುತ್ತಪ್ಪ ಅಂದರೆ, ಒಂದು ವೇಳೆ ನೀವು ಯಾವುದಾದ್ರು ಸ್ಟೋರ್ಸ್ ಇದ್ದು ನಿಮ್ಮ ಒಂದು ಪ್ರಾಡಕ್ಟ್ನ ನೀವು ಡಿಸ್ಪ್ಲೇ ಮಾಡಬೇಕಂದ್ರೆ ಅದರಲ್ಲಿ ನೀವು ನಿಮ್ಮ ಕಂಪ್ಯೂಟರ್ ಕನೆಕ್ಟ್ ಮಾಡಿಬಿಟ್ಟು ಮೊಬೈಲ್ನ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡ್ಬೋದು. ಈ ಸಿ ಸಿ ಟಿ ವಿ ಆಗುತ್ತಲ್ಲ ಅದೇ ಥರ. ಮತ್ತು ನೀವು ನಿಮ್ಮದು ಯಾವುದಾದ್ರೂ ಪ್ರೆಸೆಂಟೇಷನ್ ಕೊಡಬೇಕಂದಾಗ ನೀವು ಒನ್ ಬೈ ಒನ್ನ ನೀವು ಪಾಸ್ ಮಾಡಿ ಒನ್ ಬೈ ಒನ್ನ ಪ್ಲೇ ಮಾಡಿ ತೋರಿಸ್ಬೋದು. ಸೊ ಸ್ಕೂಲಲ್ಲಾಗಲಿ ಆಫೀಸಾಗಲಿ ನೀವು ಪ್ರೆಸೆಂಟೇಷನ್ ಕೊಡೋಕ್ಕೆ ಇಂಥ ಒಂದು ಅಪ್ಲಿಕೇಶನ್ ಯೂಸ್ ಮಾಡಿ ನೀವು ನಿಮ್ಮ ಒಂದು ಮೊಬೈಲಿಂದನೇ ನಾಲ್ಕು ವೀಡಿಯೋನ ಅಟ್ ಎ ಟೈಮು ಡಿಸ್ಪ್ಲೇ ಮಾಡ್ಬೋದು. ಸೊ ವಂಡರ್ಫುಲ್ ಅಪ್ಲಿಕೇಶನ್ ಇದು. ಈ ಒಂದು ಅಪ್ಲಿಕೇಶನ್ ನೀವು ಪ್ಲೇಸ್ಟೋರಿಂದ ಆದರೂ ಡೌನ್ಲೋಡ್ ಮಾಡ್ಬೋದು, ಅಥವಾ ಈ ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ, ನೀವು ಅಲ್ಲಿಂದ ಬೇಕಾದ್ರೆ ಇದನ್ನ ಡೌನ್ಲೋಡ್ ಮಾಡ್ಬೋದು.
ಫ್ರೆಂಡ್ಸ್, ನಾನು ನಿಮ್ಮಲ್ಲಿ ರಿಕ್ವೆಸ್ಟ್ ಮಾಡೋದಿಷ್ಟೇ, ಈ ವಿಡಿಯೋನ ಎಂಡ್ವರೆಗೂ ನೋಡಿ. ಒಂದು ವೇಳೆ ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದೆ ಆದರೆ ಈ ಲೈಕ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಲೈಕ್ ಮಾಡಿ. ಇಲ್ಲಿವರೆಗೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಸಬ್ಸ್ಕ್ರೈಬ್ ಮಾಡಿ. ಶೇರ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ವಾಟ್ಸಪ್ಪಲ್ಲಿ, ಗೂಗಲ್ ಪ್ಲಸ್ಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ.
ಫ್ರೆಂಡ್ಸ್, ಈ ಅಪ್ಲಿಕೇಶನ್ ಹೆಸರು multiple video at same time ಅಂತ. ಸೊ ಈ ಥರ ಒಂದು ಲೋಗೋ ಇರೋಂಥ ಅಪ್ಲಿಕೇಶನ್ನು ಇದು. ಕೇವಲ eight fifty eight K B ಇದೆ, ಒಂದು ಎಮ್ ಬಿ ಸಹ ಇಲ್ಲ. ಭಾಳನೇ ಕಡಿಮೆ ಸೈಜ್ ಇರೋಂಥ ಒಂದು ಅಪ್ಲಿಕೇಶನ್ನು. ಒನ್ ಮಿಲಿಯನ್ ಡೌನ್ಲೋಡ್ ಆಗಿದೆ, ಫೋರ್ ಪಾಯಿಂಟ್ ಫೋರ್ ರೇಟಿಂಗ್ ಇದೆ. ಒನ್ಸ್ ನೀವು ಇನ್ಸ್ಟಾಲ್ ಮಾಡಿದ್ಮೇಲೆ ಒಂದಷ್ಟು ಪರ್ಮಿಷನ್ಸ್ ಕೇಳುತ್ತೆ, ನೀವು ಅಲೋ ಕೊಡಿ. ಅಲೋ ಕೊಟ್ಟ ನಂತರ ಓಪನ್ ಅಂತ ಕೊಡಿ. ಓಪನ್ ಅಂತ ಕೊಟ್ಟ ತಕ್ಷಣ ನಿಮಗೆ ಫಸ್ಟ್ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಬೋದು ನಿಮ್ಮ ಎಸ್ ಡಿ ಕಾರ್ಡಲ್ಲಿರೋಂಥ ವೀಡಿಯೋಸ್ನ. ಇಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ನಿಮ್ಮ ಒಂದು ಎಸ್ ಡಿ ಕಾರ್ಡ್ ಅಥವಾ ನಿಮ್ಮ ಫೋನಲ್ಲಿರೋಂಥ ಎಲ್ಲ ವೀಡಿಯೋಸ್ ನಿಮಗೆ ಓಪನ್ ಆಗುತ್ತೆ, ಫೋಲ್ಡರ್ಸು. ನೀವು ಅಲ್ಲಿಂದ ಯಾವ್ಯಾವ ಒಂದು ವೀಡಿಯೋಸ್ ಬೇಕು ನೀವು ಸೆಲೆಕ್ಟ್ ಮಾಡಿ ಇಲ್ಲಿ ಪ್ಲೇ ಮಾಡ್ತಾ ನೋಡ್ಬೋದು. ಫ್ರೆಂಡ್ಸ್, ಈಗ ನೋಡಿ, ನಾನು ನಾಲ್ಕು video at a time play ಮಾಡ್ತಾ ಇದ್ದೀನಿ, ಎಲ್ಲನೂ ಸಹ ಪ್ಲೇ ಆಗ್ತಿದ್ದಾವೆ. ನಿಮ್ಗೆ ಇದರಲ್ಲಿ ಸೌಂಡ್ ಆಫ್ ಮಾಡೋಕ್ಕೂ ಆನ್ ಮಾಡೋಕ್ಕೂ ಸಹ ಆಪ್ಷನ್ ಇರುತ್ತೆ. ಅಂದರೆ ನೀವು ಪಾಸ್ ಮಾಡ್ಬೋದು ಮತ್ತು ಪ್ಲೇ ಸಹ ಮಾಡ್ಬೋದು. ಸೊ ಈ ಥರ ಅಟ್ ಎ ಟೈಮ್ ನೀವು ನಾಲ್ಕು ವೀಡಿಯೋ ಸೆಪ್ರೇಟ್ ಸೆಪ್ರೇಟಾಗಿ ನಿಮಗೆ ಓಪನ್ ಆಗುತ್ತೆ. ಸೊ ಈ ಥರ ಯೂಸ್ ಮಾಡಿಬಿಟ್ಟು ನೀವು ನಿಮ್ಮ ಮೊಬೈಲ್ನಲ್ಲಿ ನಾಲ್ಕು ವೀಡಿಯೋನ ಅಟ್ ಎ ಟೈಮೇ ಪ್ಲೇ ಮಾಡಿ ತೋರಿಸ್ಬೋದು. ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಇಷ್ಟ ಆಗಿದೆ ಆದರೆ ಲೈಕ್ ಮಾಡಿ, ವಾಟ್ಸಪ್ಪಲ್ಲಿ, ಗೂಗಲ್ ಪ್ಲಸ್ಸಲ್ಲಿ, ಫೇಸ್ಬುಕ್ಕಲ್ಲಿ ಶೇರ್ ಮಾಡಿ. ಏನೇ ಸಲಹೆ ಸೂಚನೆಗಳಿದ್ರು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನು ಯಾವಾಗೂ ರಿಪ್ಲೈ ಮಾಡೋಕ್ಕೆ ರೆಡಿ ಇರ್ತೀನಿ. Thank you for watching. Take care. Bye.